ಪ್ರತಿದಿನ ದೇವರ ವಾಕ್ಯ.
ಪ್ರಸಂಗಿ ನಾಲ್ಕನೇ ಅಧ್ಯಾಯ ಹನ್ನೆರಡನೆಯ ವಾಕ್ಯ, ಒಬ್ಬೊಂಟಿಗನನ್ನು ಜಯಿಸಬಲ್ಲವನಿಗೆ ಇಬ್ಬರು ಎದುರಾಗಿ ನಿಲ್ಲಬಹುದು, ಮೂರು ಹುರಿಯ ಹಗ್ಗ ಬೇಗ ಕಿತ್ತು ಹೋಗುವುದಿಲ್ಲವಷ್ಟೇ. ಈ ವಾಕ್ಯದಲ್ಲಿ ನಮ್ಮ ಶತ್ರುವಾಗಿರುವಂತಹ ಸೈತಾನನನ್ನು ಜಯಿಸಿ ನಾವು ಯಾವ ರೀತಿಯಾಗಿ ಜಯದಲ್ಲಿ ಮುನ್ನಡೆಯಬಹುದು ಎಂಬುದಾಗಿ ತಿಳಿಸಿ ನುಡಿದಂತಹ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ಒಬ್ಬೊಂಟಿಗರನ್ನು ಜಯಿಸಬಲ್ಲವನಿಗೆ ಇಬ್ಬರು ಎದುರಾಗಿ ನಿಲ್ಲಬಹುದು, ಮೂರು ಹುರಿಯ ಹಗ್ಗ ಬೇಗ ಕಿತ್ತು ಹೋಗುವುದಿಲ್ಲವಷ್ಟೇ ಎಂಬುದಾಗಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಅಂದರೆ ಗಮನಿಸುವಾಗ ನಮ್ಮ ಶತ್ರುವಾಗಿರುವಂತಹ ಸೈತಾನನು ಯಾವಾಗಲೂ ನಮಗೆ ವಿರೋಧವಾಗಿ ಕಾರ್ಯಗಳನ್ನು ಮಾಡುತ್ತಲೇ ಇರುತ್ತಾನೆ. ನಮ್ಮನ್ನು ಹೇಗಾದರೂ ಕೆಡವಬೇಕು, ಹೇಗಾದರೂ ವಂಚಿಸಬೇಕು, ಹೇಗಾದರೂ ನಷ್ಟಗಳನ್ನು ಉಂಟು ಮಾಡಿ ಸೋಲುಗಳಲ್ಲಿ ಜೀವಿತವನ್ನು ತಳ್ಳಬೇಕೆಂಬುದಾಗಿ ಅನೇಕ ವಿಧಗಳಲ್ಲಿ ಪ್ರಯಾಸ ಪಡುತ್ತಲೇ ಇರುತ್ತಾನೆ. ಆದರೆ ನಾವು ಒಂದು ವಿಷಯವನ್ನು ಸ್ಪಷ್ಟವಾಗಿ ತಿಳಿದು ಧೈರ್ಯವಾಗಿರಬೇಕು. ಸೈತಾನನು ಎಂದಿಗೂ ಕೂಡ ಒಬ್ಬೊಂಟಿಯೇ ಹೌದು. ಅವನಿಗೆ ಜೊತೆಗಾರರಾಗಿ ಅವನನ್ನು ಬಲಪಡಿಸುವುದಕ್ಕೆ, ಅವನನ್ನು ಶಕ್ತೀಕರಿಸುವುದಕ್ಕೆ ಯಾರೂ ಕೂಡ ಜೊತೆಗೆ ನಿಲ್ಲುವುದಿಲ್ಲ. ಅವನು ಒಂಟಿಯಾಗಿಯೇ ಕಾರ್ಯಗಳನ್ನ ಮಾಡುವಂಥದ್ದು. ಆದರೆ ನಮಗಾದರೂ ಯುಗದ ಸಮಾಪ್ತಿಯವರೆಗೂ ಪ್ರತಿ ದಿವಸವೂ ಕೂಡ ಯೇಸು ಕ್ರಿಸ್ತನು ನಮ್ಮ ಸಂಗಡ ಇದ್ದಾನೆ. ಆತನು ಇಮ್ಮಾನುವೇಲನಾಗಿ ಇರುವುದರಿಂದ ನಾವಿಬ್ಬರು ಜೊತೆಗಾರರಾಗಿ ಒಟ್ಟಿಗೆ ಜೀವಿತವನ್ನು ನಡೆಸುತ್ತಾ ಇದ್ದೇವೆ. ಒಟ್ಟಿಗೆ ಇರುವುದರಿಂದ ಒಬ್ಬೊಂಟಿಯಾಗಿರುವಂತಹ ಸೈತಾನನನ್ನು ಸುಲಭವಾಗಿ ಜಯಿಸಬಹುದು. ಯೇಸುಕ್ರಿಸ್ತನ ಬಲದಿಂದ ಅವನ ಕ್ರಿಯೆಗಳನ್ನು ಇಲ್ಲದೆ ಮಾಡಬಹುದು. ಆದ್ದರಿಂದ ಈ ದಿವಸಗಳಲ್ಲಿ ಒಬ್ಬೊಂಟಿಯಾಗಿರುವಂತಹ ಸೈತಾನನನ್ನ ಜಯಿಸಬೇಕಂದರೆ ಕ್ರಿಸ್ತನ ಸಂಬಂಧ, ಕ್ರಿಸ್ತನೊಟ್ಟಿಗಿರುವಂತಹ ಒಂದು ಅನ್ಯೂನ್ಯತೆ ದೃಢವಾಗಿರಬೇಕು. ಆತನ ಒಟ್ಟಿಗೆ ಇರುವುದಕ್ಕೆ ಯೋಗ್ಯವಾದಂತಹ ಜೀವಿತವನ್ನ ನಾವು ನಡೆಸಬೇಕು ಎಂಬುದನ್ನ ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಅನೇಕ ಬಾರಿ ಸೈತಾನನು ನಮ್ಮನ್ನ ಜಯಿಸುವುದಕ್ಕೆ ಮಾಡುವಂತ ಒಂದು ಕಾರ್ಯ ದೇವರಿಂದ ನಮ್ಮನ್ನು ಅಗಲಿಸಿ ಬಿಡುವಂಥದ್ದು. ಯಾವುದೋ ಪಾಪವನ್ನ, ಯಾವುದೋ ದುಷ್ಟ ಆಲೋಚನೆಗಳನ್ನ ತಂದು ಹಾಕಿ ಎಲ್ಲಿಯೋ ದೇವರಿಗೆ ವಿರೋಧವಾದಂತಹ ಕಾರ್ಯಗಳನ್ನ ಮಾಡಿ ನಾವು ದೇವರನ್ನು ಬಿಟ್ಟು ಅಗಲಿ ಹೋಗುವಂತೆ ವಿಷಯಗಳನ್ನ ಬದಲಾಯಿಸಿಬಿಟ್ಟು ನಂತರವೇ ನಮ್ಮನ್ನ ಜಯಿಸುವಂತೆ, ನಮ್ಮ ಜೀವಿತಗಳಲ್ಲಿ ನಷ್ಟಗಳನ್ನ, ಸೋಲುಗಳನ್ನ ಉಂಟು ಮಾಡುವಂತೆ ಕಾರ್ಯಗಳನ್ನ ಮಾಡುತ್ತಾನೆ. ಆದ್ದರಿಂದ ಕ್ರಿಸ್ತನೊಟ್ಟಿಗೆ ಅನ್ಯೋನ್ಯವಾಗಿದ್ದುಕೊಂಡು ಪರಿಶುದ್ಧತೆಯನ್ನ ಕಾದುಕೊಳ್ಳುವಂಥದ್ದು, ಆತನ ಮಾರ್ಗದಲ್ಲಿ ನಡೆಯುವಂಥದ್ದು ಬಹಳ ಅವಶ್ಯವಾಗಿದೆ. ಈ ದಿವಸ ನಿಮ್ಮ ಜೀವಿತವನ್ನ ಪರಿಶೋಧಿಸಿ ನೋಡಿಕೊಳ್ಳಿ. ಯಾಕೆ ನಿಮ್ಮ ಜೀವಿತದಲ್ಲಿ ಸೋಲುಗಳು ಬರ್ತಿವೆ, ಕೆಲವೊಂದು ನಷ್ಟಗಳು ಉಂಟಾಗುತ್ತಿವೆ, ಕೆಲವೊಂದು ವಿಷಯಗಳು ಕೈಜಾರಿ ಹೋಗುತ್ತಿವೆ, ಯಾಕೆ ನಿಮ್ಮ ಜೀವಿತದಲ್ಲಿ ಪರಿಪೂರ್ಣ ಸಂತೋಷ ಇಲ್ಲ, ಸಮಾಧಾನ ಇಲ್ಲ, ಯಾಕೆಂದರೆ ಎಲ್ಲೋ ನೀವು ದೇವರೊಟ್ಟಿಗೆ ಅನ್ಯೋನ್ಯವಾಗಿ ನಡೆಯದೆ ದೇವರನ್ನ ಬಿಟ್ಟು ಕೆಲವೊಂದು ವಿಷಯಗಳನ್ನ ಮಾಡುತ್ತಾ ಇದ್ದೀರಾ. ಈ ದಿವಸಗಳದನ್ನ ಸರಿಪಡಿಸಿಕೊಂಡು ಕ್ರಿಸ್ತನ ಕರಗಳು ನಿಮ್ಮನ್ನ ಸಮರ್ಪಿಸುವುದಾದರೆ ಶಿಲುಬೆಯಲ್ಲಿ ಸೈತಾನನ ತಲೆಯನ್ನು ಜಜ್ಜಿ ಹಾಕಿ ಅವನ ಕ್ರಿಯೆಗಳನ್ನು ಇಲ್ಲದೆ ಮಾಡಿದಂಥ ಯೇಸು ಕ್ರಿಸ್ತನು ನಿಮ್ಮ ಸಂಗಡ ಇದ್ದು ನಿಮ್ಮನ್ನು ಕೂಡ ಜಯಶಾಲಿಗಳನ್ನಾಗಿ ಸೈತಾನನ್ನ ಜಯಿಸುವವರಾಗಿ ಬಲಪಡಿಸಿ ಮುನ್ನಡೆಸುತ್ತಾನೆ. ಆದ್ದರಿಂದ ಈ ದಿವಸಗಳಲ್ಲಿ ಸೈತಾನನು ಎಂದಿಗೂ ಕೂಡ ಒಬ್ಬೊಂಟಿಯೇ, ಆದರೆ ನಮಗಾದರೂ ಸರ್ವಶಕ್ತನಾಗಿರುವಂಥ ದೇವರು ನಮ್ಮ ಸಂಗಡಿಗನಾಗಿ ಜೊತೆಗಾರನಾಗಿ ಇದ್ದಾನೆ ಎಂಬುದನ್ನು ತಿಳಿದು ಆತನಿಗೆ ಸ್ತೋತ್ರ ಯಜ್ಞಗಳನ್ನು ಸಮರ್ಪಿಸುತ್ತಾ ಪರಿಶುದ್ಧತೆಯಲ್ಲಿಯೂ ನೀತಿವಂತಿಕೆಯಲ್ಲಿಯೂ ಸಮರ್ಪಣೆಯಲ್ಲಿಯೂ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಸೈತಾನನು ಎಂದಿಗೂ ಕೂಡ ಒಬ್ಬೊಂಟಿಯೇ ಆಗಿದ್ದಾನೆ. ನಮ್ಮ ಜೀವಿತವಾದರೂ ಅಪ್ಪ ನಿನ್ನೊಂದಿಗೆ ಬಲಿಷ್ಠವಾಗಿದೆ. ನಿನ್ನ ಜೊತೆಗಾರನಾಗಿ ಯುಗದ ಸಮಾಪ್ತಿಯವರೆಗೂ ಇಮ್ಮಾನುವೇಲನಾಗಿ ಇರುವುದರಿಂದ ನಾವು ಎಂದಿಗೂ ಸೋಲುವುದಿಲ್ಲ, ಎಂದಿಗೂ ಬಲಹೀನರಲ್ಲ. ನಾವು ಎಲ್ಲದರ ಮೇಲೆ ಜಯ ಹೊಂದಿ ಅಪ್ಪ ಪರಿಪೂರ್ಣ ಆಶೀರ್ವಾದಗಳನ್ನು ಹೊಂದಿಯೇ ಹೊಂದುತ್ತೇವೆ. ಅದಕ್ಕೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು ಕರ್ತನೆ. ಈ ದಿವಸ ಅಪ್ಪ ಎಲ್ಲಾದರೂ ಎಡವಿ ನಿನ್ನಿಂದ ಅಗಲಿ ಹೋಗಿರುವಂಥ ಅವಸ್ಥೆಗಳಿರುವುದಾದರೆ, ನಿನ್ನನ್ನು ದುಃಖಪಡಿಸಿದಂಥ ಕಾರ್ಯಗಳಿರುವುದಾದರೆ ಅಪ್ಪ ನಮ್ಮನ್ನು ಕ್ಷಮಿಸಿ, ನಿನ್ನ ರಕ್ತದಿಂದ ತೊಳೆದಪ್ಪ ನಮ್ಮ ಸಕಲ ಪಾಪಗಳನ್ನು ನಿವಾರಿಸಿ ಶುದ್ಧೀಕರಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಈ ದಿವಸ ಮೊದಲುಗೊಂಡು ಜೀವಿತಗಳು ಜಯಕರವಾಗಿ ಬದಲಾಗಲಿ. ಆ ಒಬ್ಬಂಟಿಯಾಗಿರುವಂಥ ಸೈತಾನನನ್ನ ಅಲೆದಾಡುವ ರೀತಿಯಲ್ಲಿ ಹೊಡೆದು ಓಡಿಸಲಿ. ಯೇಸುವಿನ ನಾಮದಲ್ಲಿ ಅವನ ಕ್ರಿಯೆಗಳು ಲಯವಾಗಿ ಪೂರ್ಣ ಜಯವನ್ನು, ಪೂರ್ಣ ಆಶೀರ್ವಾದಗಳನ್ನು, ಮೇಲುಗಳನ್ನು, ವಾಗ್ದಾನದ ಸಂಪೂರ್ಣತೆಗಳನ್ನು ಜೀವಿತಗಳು ಅನುಭವಿಸಲಿ. ಪರಿಪೂರ್ಣ ಆರೋಗ್ಯವನ್ನು ಅನುಗ್ರಹಿಸು ಕರ್ತನೆ, ಗರ್ಭಫಲವನ್ನು ಅನುಗ್ರಹಿಸು ಕರ್ತನೆ, ಸಕಲ ಸಮೃದ್ಧಿ ಶ್ರೇಷ್ಠತೆಗಳನ್ನು ಅನುಗ್ರಹಿಸಿ ಸಾಲಭಾರಗಳಿಂದ ಅಪ್ಪ ಕೆಲಸದ ತೊಂದರೆಗಳಿಂದ ಬಿಡುಗಡೆಯನ್ನು ಕೊಟ್ಟು ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನೀನು ಆರ್ತಿಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.